ಸೋಮವಾರಪೇಟೆ KSRTC bus ನಿಲ್ದಾಣದಲ್ಲಿ ಹೊಸ ಮಾರ್ಗದಲ್ಲಿ ಸಂಚರಿಸುವ ಮೂರು ಬಸ್ಗಳ ಸಂಚಾರಕ್ಕೆ ಸೋಮವಾರ ಶಾಸಕ ಡಾ.ಮಂತರ್ ಗೌಡ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸರ್ಕಾರದ 5 ಗ್ಯಾರಂಟಿಗಳು ಜನಕಲ್ಯಾಣ ಯೋಜನೆಗಳಾಗಿದ್ದು ನಿಜವಾದ ಫಲಾನುಭವಿಗಳಿಗೆ ತಲುಪ್ತಾ ಇದೆ. 5 ಗ್ಯಾರಂಟಿಗಳೊಂದಿಗೆ ಜಿಲ್ಲೆಯ ಅಭಿವೃದ್ಧಿ ಕಾಮಗಾರಿಗಳಿಗೂ ಹೆಚ್ಚಿನ ಹಣವನ್ನು ಸರ್ಕಾರ ಬಿಡುಗಡೆಗೊಳಿಸ್ತಾ ಇದೆ. ಅದು ಜನರ ಅಭಿವೃದ್ಧಿಗೆ ನೀಡುವ ಅನುದಾನವಾಗಿದೆ. ಗೃಹಲಕ್ಷ್ಮಿ ಮತ್ತು ಯುವ ನಿಧಿ ಯೋಜನೆ 100% ಯಶಸ್ವಿಯಾಗಲು ಗ್ಯಾರಂಟಿ ಅನುಷ್ಠಾನ ಸಮಿತಿಯವರು ಶ್ರಮಿಸ್ತಾ ಇದ್ದಾರೆಂದರು. ಸರ್ಕಾರ ಶಕ್ತಿ ಯೋಜನೆಯನ್ನ ಜಾರಿಗೆ ತಂದ ಬಳಿಕ ಕೊಡಗಿನಲ್ಲಿ 500 ಕೋಟಿ ಮಹಿಳೆಯರು ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಸರ್ಕಾರ ಹಣವನ್ನು ಕೆಎಸ್ಆರ್ಟಿಸಿಗೆ ಭರಿಸಿದೆ ಎಂದರು. ಮಳೆಗಾಲದಲ್ಲಿ ಹಾರಂಗಿ ಡ್ಯಾಂನ ನೀರನ್ನ ಬಿಟ್ಟಾಗ ಸೇತುವೆ ಮೇಲೆ ನೀರು ಹರಿತಾ ಇತ್ತು. ಕೆಲ ದಿನ ಸಂಚಾರಕ್ಕೆ ಅಡಚಣೆ ಆಗ್ತಾ ಇತ್ತು. ತನ್ನ ಮನವಿ ಮೇರೆಗೆ ನೂತನ ಸೇತುವೆಗೆ ರಾಜ್ಯ ಸರ್ಕಾರ 36 ಕೋಟಿ ರೂಪಾಯಿಗಳನ್ನು ಬಿಡುಗಡೆಗೊಳಿಸಿದೆ. ಇನ್ನು ನಾಲೆಗಳ ದುರಸ್ತಿಗೆ 49 ಕೋಟಿ ರೂಪಾಯಿಗಳಿಗೆ ಸದ್ಯದಲ್ಲೇ ಅನುಮೋದನೆ ದೊರೆಯಲಿದೆ ಎಂದರು. 3 ಬಸ್ಗಳ ಜೊತೆಗೆ ಹೆಚ್ಚಿನ ಬಸ್ಗಳಿಗಾಗಿ ಸಾರಿಗೆ ಮಂತ್ರಿಗಳಿಗೆ ಬೇಡಿಕೆ ಇಡಲಾಗಿದೆ. ಬೆಂಗಳೂರಿಗೆ ತೆರಳಲು ಎಲೆಕ್ಟ್ರಿಕ್ ಬಸ್ಗಳನ್ನು ನೀಡುವ ಭರವಸೆಯನ್ನ ಸಚಿವ ರಾಮಲಿಂಗಾರೆಡ್ಡಿ ಭರವಸೆ ನೀಡಿದ್ದಾರೆಂದರು. ಶಾಂತಳ್ಳಿ ಕೂತಿ ಮಾರ್ಗವಾಗಿ ಸುಬ್ರಹ್ಮಣ್ಯಕ್ಕೆ ಹಾಗೂ ಹಾನಗಲ್ಲು ತಲ್ತಾರೆ ಮಾರ್ಗವಾಗಿ ಬಸ್ ಸಂಚಾರಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ ಎಂದರು.
ಅಣ್ಣ, ಹೆಂಗ್ ಬರೋಣ ಒಂಚೂರು?
Thank you. ಎಲ್ಲ ಲೇಡೀಸ್ ಕೂತ್ಕೊಳ್ಳಿ, ಒಂದು ರೌಂಡ್ ತಗೊಂಡು ವಾಪಸ್ ಬನ್ನಿ ಒಳಗೆ. ಕೂರಿ ಅಂದ್ರೆ ಪತ್ರಕರ್ತ ಹಂಗೆ ಕೂರಿ.
ತಂಗಿ ತಮ್ಮ ಅಂತ ಎಲ್ಲ ಭಾವನೆಗಳನ್ನು ತುಂಬಿಕೊಂಡಿರುವಂಥ ಶಾಸಕರು ನಮಗೆ ಸಿಕ್ಕಿದ್ದಾರೆ. ಈ ನಮ್ಮ ಕೊಡಗು ಡಿಸ್ಟಿಕಲ್ಲಿ ಇಂಥ ಶಾಸಕರು ಸಿಕ್ಕಿರೋದು ನಮ್ಮ ಪುಣ್ಯ ಅನ್ಕೋತೀವಿ. ನಮ್ಮಂಥವರಿಗೆ ಎಲ್ಲೂ ಹೊರಗಡೆ ಹೋಗ್ತಾ ಇರೋ ಸಂದರ್ಭಗಳಲ್ಲಿ ಈ ಬಸ್ಸನ್ನು ಅವ್ರನ್ನ ಇದು ಮಾಡಿಕೊಟ್ಟಿರೋದಕ್ಕೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಧನ್ಯವಾದಗಳು ಸರ್.
ಶಕ್ತಿ ಯೋಜನೆಗೆ ಇನ್ನಷ್ಟು ಶಕ್ತಿ ತುಂಬ್ತಾ ಇದ್ದಾರೆ ಶಾಸಕರು, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಮೇಡಮ್?
ಖಂಡಿತವಾಗ್ಲೂ ಇಂಥ ಶಾಸಕರು ಸಿಗ್ಲಿಕ್ಕೆ ನಿಜವಾಗ್ಲೂ ನಾವೆಲ್ಲ ಅದೃಷ್ಟ ಮಾಡಿದ್ದು. ಅದರಲ್ಲೂ ಸ್ಪೆಷಲಿ ಮಹಿಳೆಯರು ಈ ದಿನ ಯಾವುದೇ ಮೈ ಚಳಿ ಬಿಟ್ಟು ಧೈರ್ಯವಾಗಿ ನಮ್ಮನೆ ಹುಡುಗ ಅನ್ನೋ ಒಂದು ಕಾನ್ಫಿಡೆಂಟಲ್ಲಿ ನಮ್ಮ MLA ಜೊತೆ ಎಲ್ಲರೂ ಸೇರಿಕೊಂಡು ಅವ್ರಿಗೆ ಶಕ್ತಿ ತುಂಬ ಕೆಲಸ ನಾವು ಮಾಡ್ತಿದ್ದೀವಿ. ಅದೇ ರೀತಿ ಇದೊಂದು ಇತಿಹಾಸ ಒಂದು ಸೃಷ್ಟಿ ಮಾಡಿದ್ದಾರೆ ನಮ್ಮ MLA ಅಂತ ಹೇಳಿದ್ರೆ ತಪ್ಪಾಗಲ್ಲ. ಏಕೆಂದರೆ ನಮ್ಮಲ್ಲಿ ಇದುವರೆಗೆ ಯಾವುದೇ K12 KSRTC bus ಇರಲಿಲ್ಲ. ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಶಾಸಕರ ಪ್ರಯತ್ನದಿಂದಾಗಿ K12 bus ನಮ್ಮ ಸೋಮವಾರಪೇಟೆಯಲ್ಲಿ ಬಂದಿದೆ. ಇದು ನಮ್ಮೆಲ್ಲರೂ ಹೆಮ್ಮೆ ಪಡುವಂಥ ವಿಚಾರ ಆಗಿದೆ. ಅದೇ ರೀತಿ ಇನ್ನು ಮುಂದೆನೂ ನಮ್ಮ ಶಾಸಕರಿಗೆ ಇದೇ ರೀತಿ ಕೆಲಸ ಮಾಡಲಿಕ್ಕೆ ನಾವೆಲ್ಲರೂ ಸಪೋರ್ಟ್ ಕೊಡ್ತೇವೆ. ಅವ್ರು ಇನ್ನೂ ಹೆಚ್ಚಿನ ಹೆಚ್ಚಿನ ಕೆಲಸಗಳನ್ನ ಮಾಡಲಿ ಅಂತೇಳಿ ಇದ್ರ ಮುಖಾಂತರ ನಾವು ಹಾರೈಸ್ತಾ ಇದ್ದೀವಿ.
ಅಂತೇಳಿ ಸೋಮಪೇಟೆಯಿಂದ ಮಾತಾಡ್ತಾ ಇದ್ದೀನಿ. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ ಈ ಶಕ್ತಿ ಯೋಜನೆ ಏನಿದೆ, ನಿಜವಾಗ್ಲೂ ಅದು ನಮ್ಮಂಥ ಜನಸಾಮಾನ್ಯ ಮಹಿಳೆಯರಿಗೆ ತುಂಬ ಅನುಕೂಲ ಮಾಡಿಕೊಟ್ಟಿದೆ. ನಾವು ಎಲ್ಲಿ ಓಡಾಡಬೇಕು ಆದರೂ ಒಂದು ಆಧಾರ್ ಕಾರ್ಡ್ ಇಲ್ಲ ಒಂದು ಐಡೆಂಟಿ ಕಾರ್ಡ್ ಇಟ್ಕೊಂಡು ಕೈಯಲ್ಲಿ ನಾವು ಪ್ರಯಾಣ ಮಾಡ್ಬೋದು. ಕೆಲವೊಮ್ಮೆ ನಮ್ಮ ಕೈಯಲ್ಲಿ 1 ರೂಪಾಯಿ ಕೂಡ ದುಡ್ಡಿರೋದಿಲ್ಲ. ಆ ಟೈಮಲ್ಲಿ ಎಷ್ಟು ಇದೊಂದು ಉಪಯುಕ್ತವಾಗ್ತಿದೆ ಅಂದರೆ, ಕೆಲವರು ಬೇಡದ್ದೆಲ್ಲ ಹೇಳ್ತಾರೆ, ಶಕ್ತಿ ಯೋಜನೆಯಿಂದ ತುಂಬ ಲಾಸ್ ಆಗಿದೆ, ಸರ್ಕಾರಕ್ಕೆ ಲಾಸ್ ಆಗಿದೆ ಅಂತೇಳಿ. ಯಾವ ಲಾಸು ಇಲ್ಲ, ಏನೂ ಇಲ್ಲ. ನಮ್ಮ ಸೋಮಪೇಟೆಯಲ್ಲಂತೂ ಅಭಿವೃದ್ಧಿ ತುಂಬ ಚೆನ್ನಾಗಿ ಆಗ್ತಿದೆ ಅಂತ ಹೇಳ್ತಾ, ಹಾಗೆ ವಾರದಲ್ಲಿ 2 ದಿನ ಆದರೂ ನಾನು ಈ ಶಕ್ತಿ ಯೋಜನೆಯನ್ನು ಬಳಕೆ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾನು ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ಸರ್ ಹಾಗೂ DKಶಿ ಹಾಗೂ ನಮ್ಮ ಶಾಸಕರಾದಂತಹ ಮಂತರ್ಗೌಡ ಹಾಗೂ ಪೊನ್ನಣ್ಣ ಸರ್ ಅವರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ.
ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕಾಂತರಾಜು ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತು ಡಾಕ್ಟರ್ ಮಂತರ್ ಗೌಡ ಅವರು ಶಾಸಕರಾದ ಮೇಲೆ ಮಡಿಕೇರಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಶಕೆ ಪ್ರಾರಂಭವಾಗಿದೆ. ಶಾಸಕ ಮಂತರ್ ಗೌಡ ಅವರ ಪ್ರಯತ್ನದ ಫಲವಾಗಿ ಮಡಿಕೇರಿಯಿಂದ ಸಕಲೇಶಪುರ ದೋಣಿಗಲ್ ತನಕ ರಾಜ್ಯ ಹೆದ್ದಾರಿಗೆ 970 ಕೋಟಿ ಹಣ ಬಿಡುಗಡೆಯ ಹಂತದಲ್ಲಿದೆ. ಜನರ ಹಲವು ದಶಕಗಳ ಬೇಡಿಕೆಯಂತೆ ಕುಶಾಲನಗರ ಬಸ್ ಡಿಪೋ ಹಾಗೂ ಶನಿವಾರ ಸಂತೆಯಲ್ಲಿ ಬಸ್ ನಿಲ್ದಾಣಕ್ಕೆ ಹಣ ಬಿಡುಗಡೆಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ BB Satish, KM Lokesh, DU Kiran, Sheila D'Souza, HR Suresh, KM Adam, Tennira Maina, BE Jayendra, Madikeri ಘಟಕದ ಸಂಚಾರಿ ಅಧೀಕ್ಷಕ ಈರಸಪ್ಪ, ಸಂಚಾರಿ ನಿಯಂತ್ರಕ ಕೆಸಿ ಸುಬ್ರಹ್ಮಣಿ ಪಾಲ್ಗೊಂಡಿದ್ದರು. KODAGU CHANNEL news, Dushyanth Kumar, ಸೋಮವಾರಪೇಟೆ.